ನಿನ್ನಜೊತೆನನ್ನಕಥೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಸತ್ಯಣ್ಣ ಮತ್ತು ನಚಿಕೇತ್ ಮಾತಾಡ್ತಾ ಇರ್ತಾರೆ. ಅಂದರೆ ನನ್ನ ಮಾತಿನ ಅರ್ಥ, ಆ ಹುಡುಗಿ ಜೀವನದಲ್ಲಿ ಇನ್ನೂ ಒಂದು ಹುಡುಗನ್ನ ಕರ್ಕೊಬಂದಿದ್ರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ನಚ್ಚಿ ಹೇಳಿದ ತಕ್ಷಣ ಈ ಮಾತಿನಿಂದ ಅಜಿತ್ ಅವರು ಕನ್ಫ್ಯೂಷನ್ ಆಗಿಬಿಡ್ತಾರೆ. ಅಂದರೆ ನಿನ್ನ ಮಾತಿನ ಅರ್ಥ ಏನು, ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಸತ್ಯಣ್ಣ ಕೇಳ್ಬಿಡ್ತಾರೆ. ನೋಡಿ ಸತ್ಯಣ್ಣ, ಇಲ್ಲಿವಾಗ ಕನ್ಫ್ಯೂಷನ್ ಆಗೋಕ್ಕೆ ಏನೂ ಇಲ್ಲ. ನಾನು ಹೇಳ್ದಾಗೇನೆ ಆ ಹುಡುಗಿ ಜೀವನದಲ್ಲಿ ಇನ್ನೂ ಒಂದು ಹುಡುಗನ ಕರ್ಕೊಂಡು ಬಂದಿದ್ದಿದ್ರೆ ಅವರಿಬ್ಬರೂ ಮನಸ್ಸಲ್ಲಿ ಏನೇನಿದೆ ಅಂತ ಎಲ್ಲದನ್ನು ಕೂಡ ಆಚೆ ಬಂದ್ಬಿಡುತ್ತೆ. ಅದು ಹೇಗಂತ ಗೊತ್ತಾ? ನೋಡಿ, ಈ ಹುಡುಗಿ ಜೀವನದಲ್ಲಿ ಆ ಹುಡುಗ ಬಂದಿದ್ದಿದ್ರೆ ಇಷ್ಟು ದಿನ ಆ ಕಾಂಟ್ರಾಕ್ಟ್ ಮದುವೆ ಆಗಿದ್ದಾರಲ್ವಾ, ಅವ್ರ ಮೇಲೆ ಈ ಹುಡುಗಿಗೆ ಪ್ರೀತಿ ಆಗಿದೆಯೋ ಇಲ್ವೋ, ಅದು ಹೌದು ಅಲ್ವೋ ಅಂತ ಆ ಹುಡುಗಿಗೆ ಗೊತ್ತಾಗುತ್ತೆ. ಆಗ ಅವಳು ಈ ಹುಡುಗನ ತಡ್ಕೊಳಕ್ಕಾಗ್ದೇನೆ ಆ ಕಾಂಟ್ರಾಕ್ಟ್ ಮದುವೆ ಆಗಿದೆ ಅಲ್ವಾ, ಆ ಹುಡುಗನ ಹತ್ರ ತನ್ನ ಪ್ರೀತಿನೆಲ್ಲ ಹೇಳ್ಕೊಂಡ್ರೂ ಕೂಡ ಹೇಳ್ಕೊಬಹುದು. ಅಂದಾಗೆ ಮತ್ತೆ ಇದ್ರದಿಂದ ಕಾಂಟ್ರಾಕ್ಟ್ ಮದುವೆ ಆ ಹುಡುಗಿನ ಆಗಿದ್ದಾನಲ್ವಾ, ಅವನನ್ನು ಕೂಡ ನನ್ನ ಹುಡುಗಿ ಜೀವನದಲ್ಲಿ ಇನ್ನೂ ಒಂದು ಹುಡುಗ ಬಂದಿದ್ದಾನಲ್ವಾ, ಸೊ ಹಾಗಾಗಿ ನಾನು ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಹುಡುಗಿನ ಬಿಟ್ಕೊಡಲ್ಲ ಅಂತ ಅವನನ್ನು ಸ್ವಲ್ಪ ಪೊಸೆಸಿವ್ ಆಗಿ ಧೈರ್ಯ ಮಾಡಿ ಇನ್ನೂ ಯಾವುದಾದ್ರೂ ಪ್ಲ್ಯಾನ್ ಮಾಡಿ ಮನಸ್ಸಲ್ಲಿರುವ ಪ್ರೀತಿನೆಲ್ಲ ಆ ಹುಡುಗಿ ಹತ್ರ ಹೇಳ್ಕೊಂಡಿದ್ರೆ ಈ ಪ್ರಾಬ್ಲಮ್ ಇಲ್ಲಿಗೆ ಸಾಲ್ವ್ ಆಗುತ್ತಲ್ಲ ಅಂತ ನಚ್ಚಿ ಹೇಳ್ಬಿಡ್ತಾರೆ. ಆಗ ನಚ್ಚಿ, ನಿನ್ನ ಪ್ಲ್ಯಾನನ್ನು ಅದ್ಭುತವಾಗಿದೆ, ಆದರೆ ಇದೆಲ್ಲ ವರ್ಕೌಟ್ ಆಗುತ್ತಾ ಅಂತ ಸತ್ಯಣ್ಣ ಕೇಳ್ತಿರ್ಬೇಕಾದ್ರೆ, ಯಾಕೆ ಸತ್ಯಣ್ಣ ಆಗಲ್ಲ, ಇಷ್ಟಿಲ್ಲದೆ ನಾನು ಓದ್ಬಿಟ್ಟು ಡಾಕ್ಟರ್ ಆಗಿದ್ದೀನ, ಸೊ ಇದೆಲ್ಲ ನಮಗೆಲ್ಲ ಸಿಲ್ಲೆ ಮ್ಯಾಟ್ರ್, ಇಂಥ ಪ್ರಾಬ್ಲಮನ್ನು ನಾವು ಎಷ್ಟೆಲ್ಲ ಹ್ಯಾಂಡಲ್ ಮಾಡಿಲ್ಲ ಅಂತ ನಚ್ಚಿ ಹೇಳ್ತಿರ್ಬೇಕಾದ್ರೆ, ವೆರಿ ಗುಡ್ ನೋಡು, ನಿನ್ನ ಪ್ಲ್ಯಾನನ್ನು ಸೂಪರ್ ಆಗಿದೆ, ನೋಡೋಣ ಇದು ಹೇಗೆ ವರ್ಕೌಟ್ ಆಗುತ್ತಂತ, ಇದ್ರ ಬಗ್ಗೆ ನಾನು ಸ್ವಲ್ಪ ನನ್ನ ಲಾಯರ್ ಬ್ರೈನಲ್ಲಿ ನಾನು ಯೋಚನೆ ಮಾಡಬೇಕು ಅಂತ ಸತ್ಯಣ್ಣ ಹೇಳ್ತಾರೆ. ಇಲ್ಲಿ ಹಾಗೆ ಆ ಕಾರ್ಪೊರೇಟ್ರನ್ನ ಕರ್ಕೊಂಡು ಟೆಸ್ಟ್ ಮಾಡಿಸ್ಬೇಕು, ಮೆಡಿಕಲ್ ಸರ್ಟಿಫಿಕೇಟ್ ಬೇಕು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾರೆ ಅಜಿತ್ ಅವರು. ಆಗ ಆ ಕಾರ್ಪೊರೇಟರ್ ಮಾತ್ರ ಡಾಕ್ಟ್ರ್ ಹತ್ರ ಹೋಗೋಕ್ಕೇನೆ ಭಯ ಬಿದ್ಕೊಂಡಿರ್ತಾರೆ. ಅಜಿತ್ ಮುಖನೇ ನೋಡ್ತಾ ಇರ್ಬೇಕಾದ್ರೆ, ಸರ್ ಯಾಕೆ ಸರ್ ನಿಮಗೆ ಒಂದು ಟೆಸ್ಟ್ ಮಾಡೋದು, ಮೆಡಿಕಲ್ ಸರ್ಟಿಫಿಕೇಟ್ ಬೇಕು ಅಂತ ಟೆಸ್ಟ್ ಮಾಡ್ತಾ ಇರೋದು ಅಷ್ಟೇ, ಅದಕ್ಕೆ ಯಾಕೆ ಸರ್ ನೀವು ಇಷ್ಟೊಂದು ಭಯ ಪಡ್ಕೊತಾ ಇದ್ದೀರಾ, ನೋಡಿ ಏನೂ ಆಗಲ್ಲ ಅಂತ ಅಜಿತ್ ಹೇಳ್ಬಿಡ್ತಾರೆ. ಆಗ ಆ ಕಾರ್ಪೊರೇಟರ್ ಮಾತ್ರ ತನ್ನ ಹಿಂದೆ ಬಂದಿರುವ ಇಬ್ಬರು ಹುಡುಗರನ್ನು ನೋಡಿಕೊಂಡು ಕಣ್ಣಲ್ಲೇನೆ ಸನ್ನೆ ಮಾಡಿಬಿಡ್ತಾರೆ. ಅವರನ್ನು ಕೂಡ ಹ್ಞೂ ಅಂತ ಸನ್ನೆ ಮಾಡಿಬಿಡ್ತಾರೆ. ಸರ್ ಬನ್ನಿ ಸರ್, ಏನೂ ಆಗಲ್ಲ ಅಂತ ಅಜಿತ್ ಅವರನ್ನ ಕರ್ಕೊಂಡು ಹೋಗಿದ ತಕ್ಷಣ ಹೊರಗಡೆ ಇರುವ ಇಬ್ಬರು ತಮಗೆ ಗೊತ್ತಿರುವವರಿಗೇನೆ ಕಾಲ್ ಮಾಡಿ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಇಲ್ಲಿ ಭೂಮಿ ಮಾತ್ರ ಛೇ ಸಾಹೇಬ್ರು ಬರಲ್ಲ ಅಂತ ಹೇಳಿದ್ದಾರೆ, ಎಷ್ಟೊತ್ತಾಗುತ್ತೋ ಏನೋ, ಏನಾಗ್ತಿದೆಯೋ ಏನೋ ಕೇಸ್ನಲ್ಲಿ, ಛೇ ಸಾಹೇಬ್ರು ಬಂದಿಲ್ಲ ಅಂತಂದರೆ ನನಗಂತೂ ಟೈಮೇನೆ ಹೋಗಲ್ಲಪ್ಪ, ಏನು ಮಾಡೋದು, ಸಾಹೇಬ್ರು ಎಷ್ಟೊತ್ತಿಗೆ ಬರ್ಬೋದು, ಫೋನ್ ಮಾಡಿ ಮಾತಾಡೋಣ ಅಂತಂದರೆ ಆವಾಗಲೇ ನಾನು ಬ್ಯುಸಿಯಾಗಿದ್ದೀನಿ, ನನಗೋಸ್ಕರ ನೀನು ಕಾಯೋದು ಬೇಡ, ಊಟ ಮಾಡಿ ಮಲ್ಕೋ ಅಂತ ಹೇಳಿಬಿಟ್ಟಿದ್ದಾರೆ. ಆದರೆ ಸಾಹೇಬ್ರು ಬಂದಿಲ್ಲ ಅಂತಂದರೆ ನನಗೆ ಊಟನೂ ಸೇರಲ್ಲ, ನಿದ್ರೆನೂ ಕೂಡ ಬರಲ್ಲ, ಏನು ಮಾಡಲಿ, ಇದನ್ನೆಲ್ಲ ನಾನು ಯಾರ ಹತ್ರ ಹೇಳ್ಕೊಳ್ಳಿ, ಸರಿ ಫೋನ್ ಆದ್ರೂ ನೋಡೋಣ ಅಂತ ಭೂಮಿ ಫೋನನ್ನು ನೋಡೋಕೆ ಹೋಗ್ಬಿಡ್ತಾಳೆ. ಅಜಿತ್ ಅವರು ಡಾಕ್ಟರ್ ಹತ್ರ ಬಂದ್ಕೊಂಡು ಸರ್ಟಿಫಿಕೇಟ್ ಬೇಕು ಅಂತ ಎಲ್ಲ ಪ್ರೊಸೆಸ್ಸನ್ನು ಕೂಡ ಡಾಕ್ಟರ್ ಹತ್ರನೇ ಮಾತಾಡ್ಬಿಡ್ತಾರೆ. ಸರಿ ಆಯಿತು ಅಂತ ಕಾರ್ಪೊರೇಟ್ರನ್ನ ಕರ್ಕೊಂಡೋಗಿ ಡಾಕ್ಟರ್ ಟೆಸ್ಟ್ ಮಾಡೋಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆಗ ಕಾನ್ಸ್ಟೇಬಲ್ ಸದಾನಂದ್ ಅವರು ಓಡ್ ಬಂದ್ಬಿಡ್ತಾರೆ. ರೀ ಸದಾನಂದ್, ಯಾಕ್ರಿ ಏನಾಯ್ತು ಇಷ್ಟೊಂದು ಗಾಬರಿ ಆಗಿದ್ದೀರಲ್ಲ ಅಂತ ಅಜಿತ್ ಕೇಳ್ತಿರ್ಬೇಕಾದ್ರೆ, ಸಾರ ಹೊರಗಡೆ ಬಂದು ನೋಡಿ ದೊಡ್ಡ ಎಡವಟ್ಟನೆ ಆಗೋ ಹಂಗಿದೆ, ಆ ಕಾರ್ಪೊರೇಟರ್ ಕಡೆಯವರು ಒಂದು ರಾಶಿ ಜನ ಬಂದ್ಕೊಂಡು ತುಂಬಾನೇ ಗಲಾಟೆ ಮಾಡ್ತವ್ರೆ ಆಸ್ಪತ್ರೆನ ಹೊರಗಡೆ ಅಂತ ಸದಾನಂದ್ ಹೇಳಿದ ತಕ್ಷಣ ಅಜಿತ್ ತುಂಬಾನೇ ಕೋಪ ಮಾಡ್ಕೊಂಡು ಹೊರಗಡೆ ಬಂದ್ಬಿಡ್ತಾರೆ. ನೋಡಿ, ನೀವಿಲ್ಲಿ ಇವಾಗ ಗಲಾಟೆ ಮಾಡುವಂಥದ್ದು ಏನೂ ಆಗಿಲ್ಲ, ಒಂದು ಸ್ವಲ್ಪ ಹೊತ್ತಲ್ಲೇ ಅವರು ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿ ಅವ್ರನ್ನ ಆಚೆ ಬಿಟ್ಬಿಡ್ತೀವಿ. ನೋಡಿ, ಸುಮ್ಮನೆ ಇಲ್ಲಿ ಹಾಸ್ಪಿಟ್ಲಿದ್ದು ಯಾರಿಗೂ ಏನೂ ತೊಂದರೆ ಆಗಬಾರ್ದಲ್ವಾ, ಸೊ ಹಾಗಾಗಿ ನೀವೆಲ್ಲರೂ ಇಲ್ಲಿಂದನೇ ದಯವಿಟ್ಟು ಹೋಗಿ, ಹೋಗಿಲ್ಲ ಅಂತಂದರೆ ನಿಮ್ಮೆಲ್ಲರ ಮೇಲೆ ಲಾಠಿ ಚಾರ್ಜ್ ಮಾಡಬೇಕಾಗುತ್ತೆ, ಹುಷಾರ್ ಅಂತ ಅಜಿತ್ ವಾರ್ನ ಕೊಡ್ತಾ ಇರಬೇಕಾದ್ರೆ ಮಧ್ಯದಿಂದ ಒಂದು ಕಲ್ಲನ್ನು ಹೊಡೆದು ಬಿಡ್ತಾರೆ. ಆಗ ಅದು ಅಜಿತ್ ಕೆನ್ನೆಗೆನೆ ತಾಗ್ಬಿಡುತ್ತೆ. ಅವರು ಜೋರಾಗಿ ಅಮ್ಮ ಅಂತ ಕೂಕೊಂಡ್ಬಿಡ್ತಾರೆ. ಇಲ್ಲಿ ಭೂಮಿನ ಕೂಡ ಹಾಗೆ ಫೋನನ್ನು ಓಪನ್ ಮಾಡಿದವಳು ನ್ಯೂಸಲ್ಲಿ ಬರ್ತಾ ಇರುವ ಬ್ರೇಕಿಂಗ್ ನ್ಯೂಸನ್ನು ಹಾಗೆ ಅಜಿತ್ ಕಪಾಳಕ್ಕೆ ಕಲ್ಲು ಬಿದ್ದಿರೋದನ್ನು ನೋಡಿಕೊಂಡು ತುಂಬಾನೇ ಗಾಬರಿಯಾಗ್ಬಿಟ್ಟು, ಸಾಹೇಬ್ರೆ ಏನಾಗ್ತಿದೆ ಸಾಹೇಬ್ರೆ, ಅಲ್ಲ ಯಾರೋ ಕಲ್ಲು ಬೇರೆ ಹೊಡಿತಾ ಇದ್ದಾರೆ ಸಾಹೇಬ್ರಿಗೆ, ಹಾಗಾದರೆ ಏನಾದ್ರೂ ಅಪಾಯ ಆಗ್ಬೋದಾ, ಇವಾಗಲೇ ಹೋಗ್ಬಿಟ್ಟು ಈ ವಿಷಯನ ಮನೆಯವ್ರಿಗೆ ಹೇಳಬೇಕು ಅಂತ ಭೂಮಿ ಗಾಬರಿಂದ ಕೆಳಗಡೆ ಓಡ್ಬಂದು ಮನೆಯವರನ್ನೆಲ್ಲ ಕರೆದು ಈ ವಿಷಯನ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.